ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಈ ಒಂದು ವಿಡಿಯೋ ಬಂದುಬಿಟ್ಟು ನಾನು ಎಲ್ಲರಿಗೂ ಹೇಳುವಂಥದ್ದಿಷ್ಟೇ, ರಾಯರ ಮೇಲೆ ನಂಬಿಕೆ ಇತ್ತು ಅನ್ನೋದಾದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ರಾಯರ ಮೇಲೆ ನಂಬಿಕೆ ಇಲ್ಲ ಅಂತಂದರೆ ಈಗಲೇ ಈ ವಿಡಿಯೋನ ಸ್ಕಿಪ್ ಮಾಡಿಬಿಡ್ಬೋದು. ಯಾಕೆಂತ ಅಂದರೆ ಈ ವಿಡಿಯೋ ಬಂದುಬಿಟ್ಟು ಸ್ವಲ್ಪ ನನ್ನ ಒಪಿನಿಯನ್ ಇರುತ್ತೆ, ಹಾಗೆ ನನ್ನ ಒಪಿನಿಯನ್ನೇ ಎಲ್ಲರಿಗೂ ಇಡಿಸ್ಬೇಕು ಅಂತೇನಿಲ್ಲ. ಹಾಗಾಗಿ ಈ ವಿಡಿಯೋ ನಿಮಗೆ ರಾಯರ ಮೇಲೆ ನಂಬಿಕೆ ಇದೆ, ನಾವು ನೋಡೋದಕ್ಕೆ ರೆಡಿ ಇದ್ದೀವಿ ವಿಡಿಯೋ ಅಂದರೆ ಈ ವಿಡಿಯೋನ ಸಂಪೂರ್ಣವಾಗಿ ನಾನು ಹೇಳಿರೋ ಅಂಥದ್ದನ್ನು ನೀವು ಖಂಡಿಸ್ತೀರಾ ಅನ್ನೋದಾದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇಲ್ಲ ಅನ್ನೋದಾದರೆ ಸ್ಕಿಪ್ ಮಾಡಿಬಿಡ್ಬೋದು. ಸೊ ಯಾಕೆ ಈ ಮಾತನ್ನು ಆಡ್ತಿದ್ದೀನಿ ಅಂತ ಅಂದರೆ, ಸೊ ತುಂಬ ದಿವಸಗಳ ಹಿಂದೆಯೇ ರಾಯರ ಹೂಪ್ರಸಾದದ ಕುರಿತಾಗಿ ಕೆಲವೊಂದು ವಿಡಿಯೋಗಳು ಹಾಗೆ ಶಾರ್ಟ್ಸ್ಗಳು, ರೀಲ್ಸ್ಗಳು ತುಂಬಾ ವೈರಲ್ ಆಗಿದ್ವು ಮತ್ತು ಟ್ರೆಂಡಿಂಗ್ ಆಗಿತ್ತು. ಏನಂತ ಅಂದರೆ, ರಾಯರ ಫೋಟೋ ಮುಂದೆ ನಿಂತ್ಕೊಳ್ಳೋದು, ಮಾರುಗಟ್ಟಲೆ ಹೂ ಮುಡಿಸ್ಬಿಟ್ಟು ರಾಯರಿಗೆ ಹೂ ಪ್ರಸಾದ ಕೇಳುವಂಥದ್ದು, ರಾಯರಿಗೆ ಹೂ ಪ್ರಶ್ನೆ ಕೇಳುವಂಥದ್ದು, ಇನ್ ಕೇಸ್ ಕೊಡಲಿಲ್ಲ ಅಂದರೆ ರಾಯರಿಗೆ ಬೆದರಿಕೆ ಹಾಕುವಂಥದ್ದು, ರಾಯರ ಏನು ಕೊಡಲೇಬೇಕು ಅನ್ನೋ ರೀತಿಯಲ್ಲಿ ಫೋರ್ಸ್ ಮಾಡುವಂಥದ್ದು, ಅದು ಫೋಟೋಯಿಂದ ಹೂಗಳು ಹಾಗೆ ಬಿದ್ದುಬಿಡುವಂಥದ್ದು, ಈ ರೀತಿ ಕೆಲವೊಂದು ವೀಡಿಯೋಸ್ಗಳು ತುಂಬಾ ವೈರಲ್ ಆಗಿತ್ತು. ನಾನು ಅದ್ರ ಬಗ್ಗೆ ನನ್ನ ಎಕ್ಸ ಒಂದು ಒಪಿನಿಯನ್, ನನ್ನ ಒಂದು ಅನಿಸಿಕೆ ಏನು ಅಂತ ನಾನು ಜಸ್ಟ್ ಶೇರ್ ಮಾಡೋಣ ಅಂತ ಈ ವಿಡಿಯೋದಲ್ಲಿರೋದು. ಮತ್ತು ಕೆಲವೊಂದು ಕ್ವಶನ್ಸ್ಗಳು ಕೇಳಿದ್ದೀರಾ, ಅಂದರೆ ನನ್ನ ಚಾನಲಲ್ಲಿ ಕೇಳ್ದಲೇ ಇರ್ಬೋದು, ಬಟ್ ತುಂಬ ಜನದ ವೀಡಿಯೋಗಳನ್ನು ನಾನು ಕೂಡ ನೋಡಿ ತಿಳ್ಕೊಂಡೆ. ಯಾಕೆಂತ ಅಂದರೆ ನನಗೆ ಈ ವಿಷಯದ ಬಗ್ಗೆ ನನಗೆ ಮಾಹಿತಿ ಒಂಚೂರು ಗೊತ್ತೇ ಇರಲಿಲ್ಲ. ನನಗೆ ನನ್ನ ಫ್ರೆಂಡ್ಸ್ಗಳೆಲ್ಲ ತಿಳಿಸಿದಾಗ ಮಾತ್ರ ಗೊತ್ತಾಗಿದ್ದು. ಅಂದರೆ ನಾನಾಯಿತು, ರಾಯರ ಸೇವೆ ಆಯಿತು, ಸುಮ್ಮನೆ ಇದ್ಬಿಡ್ತೀನಿ ನಾನು. ಸೋಷಲ್ ಮೀಡ್ಯಾದಲ್ಲೆಲ್ಲ ಅಷ್ಟು ಆ್ಯಕ್ಟಿವ್ ಇರೋದಿಲ್ಲ. ಬಟ್ ನನ್ನ ಫ್ರೆಂಡ್ಸೆಲ್ಲ ಹೀಗೆ ರಾಯರ ಬಗ್ಗೆ ಈ ರೀತಿ ಎಲ್ಲ ಹೂ ಇಲ್ಲ ಸಲ್ಲದ ವೀಡಿಯೋಗಳು ಸೋಷಲ್ ಮೀಡ್ಯಾದಲ್ಲಿ ಬರ್ತಿದೆ, ಒಂದು ಸತಿ ಚೆಕ್ ಮಾಡು ಅಂದಾಗ ಮಾತ್ರ ನಾನು ಕೂಡ ಚೆಕ್ ಮಾಡಿದ್ದು. ಆಗ ಕಂಡಿದ್ದು ನನಗೆ ಈ ವೀಡಿಯೋಗಳು ತುಂಬಾ ವೈರಲ್ ಆಗ್ತಿದೆ. ಅಂದರೆ ಇತ್ತೀಚಿನ ದಿನಗಳಲ್ಲಂತೂ ಯೂಟ್ಯೂಬಲ್ಲಿ ರೀಲ್ಸ್ ಶಾರ್ಟ್ಸ್ ಓಪನ್ ಮಾಡಿದರೆ, ಇನ್ಸ್ಟಾಗ್ರಾಮ್ ರೀಲ್ಸಲ್ಲೂ ಪ್ರತಿಯೊಂದರಲ್ಲೂ ಕೂಡ ರಾಯರ ಫೋಟೋ ಮುಂದೆ ನಿಂತ್ಕೊಳ್ಳೋದು, ರಾಯರ ಹೂ ಪ್ರಸಾದ ಆಗುವಂಥದ್ದು, ಕ್ಲಿಪ್ಪಿಂಗ್ಸ್ ತೊಗೊಳ್ಳೋದು, ಹಾಕೋದು ಅದೇ ಆಗಿಬಿಟ್ಟಿದೆ. ಅಂದರೆ ಒಂದು ಸುಮಾರು ವೀಡಿಯೋಗಳು ರಾಯರ ಮೇಲೆ ಇವತ್ತು ನಡೀತಾ ಇದೆ. ಅದ್ರ ಬಗ್ಗೆ ನನ್ನ ಒಂದು ಒಪಿನಿಯನ್ ಏನು, ಹಾಗೆ ತುಂಬ ವಿವಾದಗಳು ನಡೀತಾ ಇದೆ ರಾಯರ ಹೂ ಪ್ರಸಾದದ ಬಗ್ಗೆ ಇವತ್ತಿಗೂ ಕೂಡ. ಸೊ ನಾನು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಚೆಕ್ ಮಾಡಿ, ಅಂದರೆ ನೋಡಿಬಿಟ್ಟು ನನ್ನ ಅನಿಸಿಕೆ ಏನು ಅಂತ ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ನನ್ನ ಅನಿಸಿಕೆ ನಿಮಗೆ ಇಷ್ಟ ಆಗುತ್ತೆ ಅನ್ನೋದಾದರೆ ಈ ವಿಡಿಯೋನ ನೀವು ಖಂಡಿತ ಪೂರ್ತಿಯಾಗಿ ನೋಡ್ಬೋದು. ಇಲ್ಲ ನನ್ನ ಮಾತುಗಳಲ್ಲಿ ಏನಾದರೂ ತಪ್ಪಿದೆ ಅಂತ ಅಂದರೆ ಇದು ಜಸ್ಟ್ ನನ್ನ ಅನಿಸಿಕೆ ಅಷ್ಟೇ. ನಿಮ್ಮ ಅನಿಸಿಕೆ ಬೇರೆ ಥರ ಇತ್ತು ಅಂದರೆ ನೀವು ಅದನ್ನು ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಬೋದು.
ಸೊ ತುಂಬಾ ಇವ ಇವತ್ತಿನ ದಿವಸಗಳಲ್ಲಿ ತುಂಬಾ ಒಂದು ಸ್ವಲ್ಪ ವೈರಲ್ ಆಗ್ತಿರೋವಂಥದ್ದು ಏನಂದರೆ, ರಾಯರ ದೊಡ್ಡ ಫೋಟೋನ ಇಟ್ಕೊಳ್ಳುವಂಥದ್ದು, ರಾಯರಿಗೆ ಮಾರುಗಟ್ಟಲೆ ಹೂವು ಹಾಕ್ಬಿಟ್ಟು ರಾಯರೇ ಹೂ ಪ್ರಸಾದ ಕೊಡಿ ಅಂತ ಕೈ ಕೈ ಹಿಡಿಯೋದು, ನಮ್ಮ ಕೈ ಮೇಲೆ ರಾಯರ ಹೂಗಳು ಬೀಳುವಂಥದ್ದು, ಇದೆಲ್ಲ ಹೇಗಾಗತ್ತೆ ಅಂದರೆ, ರಾಯರ ಬೃಂದಾವನಸ್ಥರಾಗಿ ಮುನ್ನೂರ ಐವತ್ತ್ಮೂರು ವರ್ಷಗಳಾದರೂ ಕೂಡ ಇಲ್ದಲೇ ಇರುವಂಥ ಸಂಪ್ರದಾಯ ಇವತ್ತು ಇವತ್ತು ಈ ಪದ್ಧತಿ ಎಲ್ಲಿಂದ ಬಂತು? ರಾಯರೇನಾದರೂ ಹೇಳಿದ್ರ ನಾನು ಹೂ ಪ್ರಸಾದ ಕೊಡ್ತೀನಿ, ಅದಕ್ಕೆ ಉಲ್ಲೇಖಗಳೆಲ್ಲಿದೆ? ರಾಯರ ಯಾವ ಜನ್ಮ ಗ್ರಂಥಗಳಲ್ಲಿ ರಾಯರು ತ ನಾವು ಹೂ ಪ್ರಸಾದ ಕೊಡ್ತೀನಿ ಅಂತ ಹೇಳಿದ್ದಾರೆ? ಇದೆಲ್ಲ ನಿಜನ ಸುಳ್ಳ? ರಾಯರ ಹೂ ಪ್ರಸಾದ ಜನ ತಮ್ಮ ಕಂಟೆಂಟಿಗೋಸ್ಕರ ಮಾಡ್ಕೊತಿರೋಂಥ ಟಾಪಿಕ್ಕಾ? ಈ ರೀತಿ ತುಂಬಾ ಇಲ್ಲ ಸಲ್ಲದ ಕ್ವಶನ್ಸ್ಗಳು ಬಂದಿದೆ. ಆ್ಯಕ್ಚುಲಿ ನನ್ನ ಚಾನಲಲ್ಲಿ ಯಾರೂ ಈ ರೀತಿ ಕಮೆಂಟ್ ಹಾಕಿಲ್ಲ, ಬಟ್ ಎಷ್ಟೊಂದು ಜನ ತಲೆಗಳಲ್ಲಿ ಓಡ್ತಿರುವಂಥ ಪ್ರಶ್ನೆಗಳಿಗೆ ನಾನಿವತ್ತು ನನ್ನ ಚಾನಲ್ ಮುಖಾಂತರ ಉತ್ತರನ ಕೊಡ್ತೀನಿ. ಅದು ಕೇವಲ ನನ್ನ ಒಪಿನಿಯನ್ ಆಗಿರುತ್ತೆ ಅಷ್ಟೇ. ನಾನು ಈಗಲೂ ಹೇಳ್ತಿದ್ದೀನಿ, ಈ ಚಾನಲ್ ಮುಖಾಂತರ ನಾನು ಯಾರಿಗೂ ಯಾವ ಒಂದು ಪ್ರಮೋಷನು ಮಾಡ್ತಾಯಿಲ್ಲ, ಹಾಗೆ ಯಾರಿಗೂ ಸಪೋರ್ಟ್ ಕೂಡ ಮಾಡ್ತಾಯಿಲ್ಲ, ಯಾರಿಗೂ ನಾನು ಬೈತಾನೂ ಇಲ್ಲ. ನಾನು ಜಸ್ಟ್ ನನ್ನ ಒಪಿನಿಯನ್ ಏನು ಅಂತ ನಾನು ತಿಳಿಸ್ಕೊಡ್ತಿದ್ದೀನಿ ಅಷ್ಟೇ. ಸೊ ಫಸ್ಟ್ ಕ್ವಶನ್ ಬಂದುಬಿಟ್ಟು, ರಾಯರ ಹೂ ಪ್ರಸಾದ ಕೊಡುವಂಥದ್ದು ನಿಜನಾ? ಅಂದರೆ ಮುನ್ನೂರ ಐವತ್ತ್ಮೂರು ವರ್ಷಗಳಿಂದ ಇಲ್ಲದಂತಹ ಪದ್ಧತಿ ಇವತ್ತು ತಂದಿದ್ದಾರೆ ಜನ ಅಂದರೆ ಇದು ಹೆಂಗೆ, ಎಷ್ಟು ನಿಜ, ಹೇಗೆ ನಂಬೋದು ಅಂತ ಕೇಳಿದ್ದೀರಾ. ಇದಕ್ಕೆ ನಾನು ಒಂದು ಪುಟ್ಟದಾದಂಥ ಒಂದು ಪ್ರಶ್ನೆನ ಕೇಳ್ತೀನಿ. ನೀವು ಎಷ್ಟು ವರ್ಷದಿಂದನಾದರೂ ಪೂಜಿಸ್ತಾ ಇರಿ ರಾಯರನ್ನ, ನೆನ್ನೆ ಮೊನ್ನೆ ಪೂಜಿಸಿದ್ರು ಕೂಡ ಅಷ್ಟೇ, ತುಂಬ ವರ್ಷಗಳಿಂದ ಪೂಜೆ ಮಾಡ್ಕೊತ ಬಂದರೂ ಅಷ್ಟೇ. ರಾಘವೇಂದ್ರ ಸ್ವಾಮಿಗಳು ಅಂದರೆ ಯಾರು? ನಿಮಗೆ ನಿಮ್ಮ ಮನಸ್ಸಲ್ಲಿ ಈ ಪ್ರಶ್ನೆ ಮೂಡಿದರೆ ಖಂಡಿತ ರಾಯರ ಹೂ ಪ್ರಸಾದ ಕೊಡುವಂಥದ್ದು ನಿಜನೋ ಸುಳ್ಳು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಯಾಕೆ ಅಂದರೆ ನಾನು ಸುಮಾರು ರಾಯರ ಪೂಜೆ ಮಾಡೋದಕ್ಕೆ ಹಿಡಿದು ಒಂದು ವರ್ಷ ಆಗ್ತಾ ಬಂತು, ಇನ್ನೇನು ಒಂದು ವರ್ಷ ಆಗಿಲ್ಲ, ಆಗ್ತಾ ಬಂತು. ಸೊ ನಾನು ಕಂಡಿದ್ದೇನು ಅಂತ ಅಂದರೆ, ನಮಗೆ ನನಗೆ ಎಸ್ಪೆಷಲಿ ರಾಘವೇಂದ್ರ ಸ್ವಾಮಿಗಳು ಅಂತ ಅಂದರೆ ಒಂದು ಥರ ನಂಬಿಕೆ. ಆ ನಂಬಿಕೆನ ಪದಗಳಲ್ಲಿ ಹೇಳೋದಕ್ಕಾಗಲ್ಲ, ಬರೀತಾ ಹೋದರೆ ಪುಸ್ತಕಗಳು ಸಾಲಲ್ಲ. ಯಾಕೆ ಈ ಮಾತನ್ನು ಹೇಳ್ದೆ ಅಂದರೆ, ನಾನು ರಾಯರು ಹೂ ಪ್ರಸಾದ ಕೊಡ್ತಾರೋ ಬಿಡ್ತಾರೋ ಅನ್ನೋದ್ರ ಬಗ್ಗೆ ಫಸ್ಟ್ ಪ್ರಸ್ತಾಪ ಮಾಡೋಕ್ಕಿಂತ ಮುಂಚೆ ರಾಘವೇಂದ್ರ ಸ್ವಾಮಿಗಳು ಅಂದರೆ ಯಾರು ಅನ್ನೋದನ್ನು ನಾನು ತಿಳಿಸ್ಬಿಡ್ತೀನಿ. ಶ್ಲೋಕದಲ್ಲಿಯೇ ಇದೆ, ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅಂದರೆ ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಅಂತಲೇ ಪ್ರಸಿದ್ಧ ಆಗಿರುವಂಥ ರಾಯರು ನಾವು ಕೇಳಿದ್ದನ್ನೆಲ್ಲ ಕೊಡ್ತಾರೆ. ಅದು ನನಗೆ ತುಂಬಾ ಒಂದು ಅನುಭವ ಆಗಿರುವಂಥದ್ದು. ನನಗೆ ನನ್ನಂಥ ಸಾವಿರ ಲಕ್ಷ ಕೋಟ್ಯಾಂತರ ಜನಕ್ಕೂ ಕೂಡ ಇದು ಅನುಭವ ಆಗಿರುವಂಥದ್ದೇ. ರಾಯರ ಒಂದು ಆಶೀರ್ವಾದ ಆಗಿರ್ಬೋದು, ಆಮೇಲೆ ನಾವು ಕೇಳ್ಕೊಂಡಿದ್ದನ್ನು ರಾಯರು ಕೊಡುವಂಥದ್ದಾಗಿರ್ಬೋದು.
ಅದು ತುಂಬಾ ನಡೆದಿದೆ, ಇವತ್ತಿಗೂ ಕೂಡ ಈ ಕ್ಷಣಕ್ಕೂ ಕೂಡ ನಡೀತಾನೆ ಇದೆ. ಹೌದು, ನಾನು ಒಪ್ಕೊತೀನಿ. ಬಟ್ ರಾಯರ ಹೂ ಪ್ರಸಾದ ಪದ್ಧತಿ ಎಲ್ಲಿಂದ ಬಂತು, ರಾಯರ ಹೂ ಪ್ರಸಾದ ಕೊಡೋದು ನಿಜನಾ ಅಂತ ನನಗೆ ಕೇಳಿದರೆ ನಾನಿದಕ್ಕೆ ಖಂಡಿತ ಹೌದು ಅಂತಲೇ ಅಂತೀನಿ. ಅಂದರೆ ನನ್ನ ಒಂದು ಒಪಿನಿಯನ್, ನನ್ನ ಒಂದು ಅನಿಸಿಕೆ ಪ್ರಕಾರ ರಾಯರ ಹೂ ಪ್ರಸಾದ ನಿಜಾನೇ. ಇದಕ್ಕೆ ನಾನು ಕಾರಣಗಳನ್ನು ಕೂಡ ಕೊಡಬಲ್ಲೆ. ಯಾಕೆ ಅಂತ ಅಂದರೆ ನನಗೆ ರಾಘವೇಂದ್ರ ಸ್ವಾಮಿಗಳು ಅಂತ ಅಂದರೆ ಒಂದು ದೃಢವಾದ ನಂಬಿಕೆ ಅಂತ ನಾನು ಮೊದಲನೇದಾಗೇ ನಾನು ನಿಮಗೆ ಹೇಳಿದೆ. ಸೊ ರಾಯರು ಅಂದ್ರೇ ನನಗೊಂಥರ ನಂಬಿಕೆ. ಅವರು ಈಗ ಎಷ್ಟೊಂದು ಜನಕ್ಕೆ ನಾವು ನೋಡ್ತಿರ್ಬೋದು, ರಾಯರು ಸ್ವಪ್ನದಲ್ಲಿ ಕಾಣಿಸ್ಕೊಳ್ತಾರಂತೆ. ಹಾಗಿದ್ರೆ ರಾಯರು ಸ್ವಪ್ನದಲ್ಲಿ ಕಾಣಿಸ್ಕೊತೀನಿ ನಾನು ಅಂತ ಎಲ್ಲಿ ಉಲ್ಲೇಖ ಮಾಡೋಗಿದ್ದಾರೆ? ರಾಯರಿಗೆ ರಾಯರು ನನಗೆ ಭಕ್ತಾದಿಗಳಿಗೆ ಕನಸಿನಲ್ಲಿ ಬಂದು ದರ್ಶನ ಕೊಟ್ಬಿಟ್ಟು ಅವರಿಗೆ ಸೂಚನೆ ಕೊಡ್ತೀನಿ ಅಂತ ರಾಯರು ಯಾವ ಪುಸ್ತಕದಲ್ಲಿ ಬರೆದಿಟ್ಟು ಹೋಗಿದ್ದಾರೆ? ಇಲ್ವಲ್ಲ. ಹಾಗೆ ನಾವು ರಾಯರ ಹೂ ಪ್ರಸಾದ ಪ್ರಶ್ನೆ ಮಾಡೋದ್ರಲ್ಲೂ ಕೂಡ ತಪ್ಪೇ. ಈಗ ನನ್ನ ಪ್ರಕಾರ ಹೋಗೋದಾದರೆ ನಾನು ರಾಯರಿಗೆ ಹೂ ಬಿಡ್ತೀನಿ, ರಾಯರ ಫೋಟೋಯಿಂದ ಹೂ ಬೀಳುತ್ತೆ. ನಾನೇನೋ ಕೇಳ್ಕೊತಿರೋ ಟೈಮಲ್ಲಿ ಆ ಹೂ ಬಿತ್ತು, ಸೊ that ರಾಯರು ರಾಯರು ನನ್ನ ಪ್ರಾರ್ಥನೆನ ಕೇಳಿಸ್ಕೊಂಡಿದ್ದಾರೆ ಅನ್ನೋ ನಂಬಿಕೆ ನನಗೆ. ಅಂದರೆ ನನಗೆ ಅಂತೂ ರಾಯರ ಹೂ ಪ್ರಸಾದ ಕೊಡ್ತಾರೆ ಈಗಲೂ ಕೂಡ. ನಾನು ಕೇಳಿದ್ರು ನನಗೆ ಯಾವತ್ತೂ ಇಲ್ಲ ಅಂದಿಲ್ಲ ರಾಯರು. ಹೌದು, ಎಷ್ಟೊಂದು ಸ ಎಷ್ಟೊಂದು ಸತಿ ರಾಶಿ ರಾಶಿ ಹೂ ತೊಗೊಂಬಂದು ಇಟ್ಟರೂ ಕೂಡ ಹೂ ಪ್ರಸಾದ ನಮ್ಮ ಮನೆಗೆ ಆಗಿಲ್ಲ. ನಾನು ನನಗೆ ನಾನು ಅದಕ್ಕೆ ಈ ಒಂದು ವಿಷಯದಲ್ಲಿ ರಾಯರು ಹೂ ಪ್ರಸಾದ ಕೊಡುವಂಥದ್ದು ನಿಜಾನೇ ನನ್ನ ಪ್ರಕಾರ. ಯಾಕೆ ಅಂತ ಅಂದರೆ ಅದು ಹೂವು ಮಿಸ್ಸಾಗಿ ಬಿತ್ತು, ಫೋಟೋಯಿಂದ ಮಿಸ್ಸಾಗಿ ಬಿತ್ತು ಅಂದರೂ ಕೂಡ ನನಗದು ರಾಯರು ಕೊಟ್ಟಿರೋ ಸೂಚನೆ ಅಂತಲೇ ನಾನು ಇವತ್ತಿಗೂ ನಂಬಿರುವಂಥದ್ದು. ರಾಯರ ಹೆಸರಲ್ಲಿ ಒಂದಿಷ್ಟು ಏನಾದರೂ ಒಳ್ಳೆ ಕೆಲಸ ಮಾಡೋವಂಥದ್ದೇ ನಿಮಗೆ ಮನಸ್ಸಿನಲ್ಲಿತ್ತು ಅಂದರೆ ದಯವಿಟ್ಟು ಹೂ ಪ್ರಸಾದ ಬಗ್ಗೆ ಮಾಡ್ತಿರೋ ಈ ವಿವಾದನ ಎಲ್ಲ ತಡೆ ನಿಲ್ಲಿಸ್ಬಿಟ್ಟು ಒಂದೊಳ್ಳೆ ಕಂಟೆಂಟ್ಗಾಗಿ ಹುಡುಕೊಳ್ರಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ನಾನು ಈ ವಿ ನಾನು ಮಾತಾಡ್ತಿರೋ ಜೊತೆಗೆ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ ಕೂಡ ನಾನು ನಿಮಗೆ ವೀಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ರಾಯರ ಬೃಂದಾವನದಿಂದ ಹೂ ಪ್ರಸಾದ ಆಗುವಂಥದ್ದು. ಸೊ ಪೂಜೆ ಮಾಡುವಾಗ ಅಂದರೆ ಮಂತ್ರಾಲಯದಲ್ಲಿ ರಾಯರ ಬೃಂದಾವನಕ್ಕೆ ಪೂಜೆ ಮಾಡುವಂಥ ಟೈಮಲ್ಲಿ ರಾಯರ ಬೃಂದಾವನದಿಂದ ಹೂವಾಗಲಿ ಅಂತ ಅವ್ರೇನಾದರೂ ಬೇಕಂತಲೇ ಹೇಗೇಗಾದರೂ ಹೂವನ್ನ ಮುಡ್ಸಿರ್ತಾರ? ಇದು ನನ್ನ ಪ್ರಶ್ನೆ. ಅಂದರೆ ಯಾರು ಯಾರಾಗಲಿ ರಾಯರ ಫೋಟೋಯಿಂದಾಗಲಿ ಅಥವಾ ರಾಯರ ವಿಗ್ರಹದಿಂದಾಗಲಿ ಹೂ ಪ್ರಸಾದ ಆಗುವಂಥದ್ದು ಬೇಕಂತ ಬೀಳಲಿ, ಹೂ ಬೀಳಲಿ ಅಂತಲೇ ಯಾವತ್ತೂ ಹೂ ಮುಡ್ಸೋದಿಲ್ಲ ಯಾರೂ. ಅದು ರಾಯರ ಸೂಚನೆನೇ ಆಗಿರುತ್ತೆ ಏನಾದರೂ. ಇನ್ ಕೇಸ್ ನಿಮಗೆ ರಾಯರ ಮೇಲೆ ನಂಬಿಕೆ ಇಲ್ವಾ, ಬೇಡ, ನೀವು ಹೂ ಪ್ರಸಾದನೇ ಕೇಳೋಕ್ಕೆ ಹೋಗಬೇಡಿ. ಆಮೇಲೆ ಇದ್ರ ಬಗ್ಗೆ ಮಾಡ್ತಿರೋಂಥ ವೀಡಿಯೋಗಳಿಗೂ ಕೂಡ ನೀವು ಅಪವಾದನೆ ಯಾಕೆ ಮಾಡ್ತೀರಾ? ಅವ್ರವ್ರ ನಂಬಿಕೆ ಅವ್ರವ್ರಿಗೆ ಇದ್ದಿದ್ದದು, ಅವ್ರ ಅವ್ರ ಪಾಡಿಗೆ ಅವ್ರು ಮಾಡ್ಕೊಳ್ಳಿ. ಎಷ್ಟು ದೊಡ್ಡ ಫೋಟೋನಾದರೂ ತಂದ್ಕೊಳ್ಳಿ, ಎಷ್ಟು ಮಾರು ಹೂವಾದರೂ ತೊಗೊಂಬಂದು ಹಾಕ್ಕೊಂಡು ಹೂ ಪ್ರಸಾದ ಕೇಳ್ಕೊಳ್ಳಿ. ನಿಮಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ನಿಮಗೆ ಅದ್ರ ಮೇಲೆ ನಂಬಿಕೆ ಇಲ್ಲ ಅಂದಮೇಲೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಬಾರ್ದು. ಎಷ್ಟೊಂದು ಜನ ಅದರಲ್ಲೇ ಇವತ್ತು ರಾಯರ ಹೂ ಪ್ರಸಾದದಲ್ಲೇ ತಮ್ಮ ನೆಲೆನ ಕಂಡುಕೊಂಡಿದ್ದಾರೆ. ನನ್ನ ಇದಕ್ಕೆ ಉದಾಹರಣೆ ನಾನೇ ಇದ್ದೀನಿ. ನಾನೊಂದು ಪುಟ್ಟದಾಗಿ ಏನಾದರೂ ನಿರ್ಧಾರ ತೊಗೋಬೇಕಂದ್ರೂ ರಾಯರ ಫೋಟೋ ಮೇಲೆ ಎರಡು ಹೂವು ಇಡ್ತೀನಿ, ಕೇಳ್ತೀನಿ, ನನಗಾಗತ್ತೆ. ನಾನು ಅಷ್ಟೇ ಹೇಳೋವಂಥದ್ದು. ಅದು ಹೇಗಾಗತ್ತೆ ಹೇಗಾಗತ್ತೆ ಅಂತ ನಾವೇನಾದರೂ ಹೇಳೋಕ್ಕಾಗತ್ತಾ? ಕೊಡೋವಂಥವ್ರು ರಾಯರು, ಅವ್ರು ಹೇಳ್ತಾರೆ. ಅದೆಲ್ಲ ಬಿಡ್ತೀರಾ, ರಾಯರ ಹೂ ಪ್ರಸಾ ರಾಯರ ಫೋಟೋಯಿಂದ ಹೂ ಹೆಂಗೆ ಬೀಳುತ್ತೆ ಅಂತ ಕೇಳ್ತೀರಾ? ಅದಕ್ಕೆ ನಾವು ಉತ್ತರ ಕೊಡೋಕ್ಕಾಗುತ್ತಾ? ರಾಯರು ತಾನೆ ಅವ್ರು ಮಾತಾಡೋವಂಥವ್ರು, ಅವ್ರು ಕೊಡ್ತಾರೆ, ಕೇಳಿದರೆ ಕೊಡ್ತಾರೆ, ಇಲ್ಲ ಅನ್ನೋರು ಯಾರು? ನೀವು ರಾಯರ ಪೂಜೆ ಮಾಡ್ತಿದ್ದೀರಾ ಅಂದಮೇಲೆ ನಿಮಗೆ ರಾಯರ ಫೋಟೋಯಿಂದ ಒಂದು ಹೂವಿನ ದಳ ಬಿದ್ದರೂ ಕೂಡ ಅದು ರಾಯರ ಸೂಚನೆ ಅಂತ ನಿಮಗೆ ಅನಿಸ್ಬೇಕು. ನಿಮಗೆ ಇನ್ ಕೇಸ್ ಅನಿಸ್ಲಿಲ್ವಾ, ಬೇಡ, ನಿಮ್ಮ ನಿಮ್ಮ ಸೇವೆ ಒಂಥರಾನೇ ಇರ್ಬೋದೇನೋ, ನನಗೆ ಗೊತ್ತಿಲ್ಲ. ಬಟ್ ನನ್ನ ನನ್ನ ಒಂದು ಅನಿಸಿಕೆ ಪ್ರಕಾರ ರಾಯರ ಹೂ ಪ್ರಸಾದ ಕೊಡುವಂಥದ್ದು ನೂರಕ್ಕೆ ನೂರು ಪರ್ಸೆಂಟ್ ನಿಜ. ಆಮೇಲೆ ಇನ್ನೊಂದು ಕಡೆ ಕೇಳಿದ್ದಾರೆ, ದೇವಸ್ಥಾನದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ ವಿಗ್ರಹನ. ಮನೆಯಲ್ಲಿ ನಮ್ಮ ಸಮಾಧಾನ, ಮನ್ಸಿಗೆ ಸಮಾಧಾನ ಆಗೋದಕ್ಕೋಸ್ಕರ ನಾವು ಫೋಟೋ ತಂದಿಡ್ತೀವಿ. ಫೋಟೋನೇನಾದರೂ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತೀವಾ? ಇಲ್ಲ ಅಂದಮೇಲೆ ಹೂ ಪ್ರಸಾದನ ಹೇಗೆ ನಂಬೋದು ಅಂತ ಕೇಳಿದ್ದೀರ. ನೋಡಿ, ನಿಮಗೆ ನಿಜವಾಗ್ಲೂ ರಾಯರ ಮೇಲೆ ನಂಬಿಕೆ ಇತ್ತು ಅಂದರೆ, ನಾನು ಹೇಳ್ತಿದ್ದೀನಲ್ಲ, ದಯವಿಟ್ಟು ಈ ವಿಡಿಯೋನ ಕೇಳಿಸ್ಕೊತಿರೋರು ಪ್ರತಿಯೊಬ್ಬರು ಮನಸ್ಸಲ್ಲೂ ಇದು ಓಡಬೇಕಾಗಿರೋಂಥ ಚಿಂತನೆ. ಯಾಕೆಂತ ಅಂದರೆ, ನಿಮಗೆ ರಾಯರ ಮೇಲೆ ನಿಜವಾಗ್ಲೂ ನಂಬಿಕೆ ಇತ್ತು ಅಂದರೆ ಯಾವ ಪ್ರಾಣ ಪ್ರತಿಷ್ಠಾಪನೆಯ ಒಂದು ಅವಶ್ಯಕತೆಯೇ ಇಲ್ಲ. ಯಾಕೆ ಅಂದರೆ ರಾಯರು ಅಂದರೆ ನಂಬಿಕೆ. ನಿಮಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿಸಿದಾಗಷ್ಟೇ ರಾಯರು ಬಂದು ಒಲಿತಾರೆ ಅನ್ನೋದು ಎಲ್ಲೂ ಉಲ್ಲೇಖ ಇಲ್ಲ. ಆ್ಯಂಡ್ ಮೋರ್ ಓವರ್ ಎಷ್ಟೊಂದು ಕಡೆ ಯಾರಿಗೂ ಕೆಲವೊಬ್ಬರಿಗೆ ರಾಯರ ಒಂದು ಮಂತ್ರ ಕೂಡ ಹೇಳಕ್ಕೆ ಬರಲ್ಲ, ಎಷ್ಟೊಂದು ಜನಕ್ಕೆ ರಾಘವೇಂದ್ರ ಅಂತ ಬರೆಯೋದಕ್ಕೆ ಬರಲ್ಲ. ಅಂಥವರೆಲ್ಲ ಇವತ್ತು ರಾಯರಿಗೆ ಪೂಜೆನ ಮಾಡ್ತಿದ್ದಾರೆ. ಎಷ್ಟೊಂದು ಸತಿ ಅವು ಎಷ್ಟೊಂದು ಜನಕ್ಕೆ ಒಳ್ಳೆಯದಾಗಿ ಅವರು ಕೂಡ ಒಂದು ಒಳ್ಳೆಯ ನೆಲೆನ ಕಂಡಿದ್ದಾರೆ. ಸೊ that ನಾನೇನು ಇಲ್ಲಿ ಯಾವ ಒಂದು ಮಾಹಿತಿನ ನಾನು ನಿಮ್ಮ ಜೊತೆ ಪ್ರಸ್ತಾಪ ಮಾಡ್ತಿದ್ದೀನಿ ಅಂತಂದರೆ, ರಾಯರನ್ನ ಮನೆಯಲ್ಲಿ ತಂದಿಡೋದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಅವಶ್ಯಕತೆಯೇ ಇಲ್ಲ. ನಿಮಗೆ ನಮ್ಮ ಮನೇಲಿ ರಾಯರು ಬಂದಿದ್ದಾರೆ ಅನ್ನೋ ದೃಢವಾದ ನಂಬಿಕೆ ಇತ್ತು ಅಂದರೆ ಯಾವ ಪ್ರಾಣ ಪ್ರತಿಷ್ಠಾಪನೆ ಅವಶ್ಯಕತೆಯೇ ಇಲ್ಲ. ಹಾಗೆಯೇ ಪ್ರಾಣ ಪ್ರತಿಷ್ಠಾಪನೆ ಆದರೆ ಅಷ್ಟೇ ಹೂ ಕೊಡ್ತಾರಾ ರಾಯರು? ಇಲ್ಲ. ರಾಯರ ಬೃಂದಾವನ, ಮಂತ್ರಾಲಯದಲ್ಲಿರೋ ಬೃಂದಾವನ ಏನಾದರೂ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರಾ? ರಾಯರೇ ಹೋಗಿ ಕೂತ್ಕೊಂಡ್ರು, ಅದ್ರ ಮೇಲೆ ಬೃಂದಾವನ ಕಟ್ಟಿದ್ದು. ಹಾಗೆಯೇ ನಾವು ಫೋಟೋ ತಂದು ಇಡ್ತೀವಿ, ರಾಯರು ಬಂದು ನಮ್ಮನೇಲೂ ಇರ್ತಾರೆ. ಅದಷ್ಟೇ ನಂಬಿಕೆ ನಮಗೆ. ಈ ಏನು ಅಂತ ಅಂದರೆ ಸುಮ್ಮನೆ ಯೂಟ್ಯೂಬಲ್ಲಿ ಕಂಟೆಂಟ್ಗೋಸ್ಕರ ಮಾಡ್ತಿರ್ತಾರೆ ನೋಡಿ ವೀಡಿಯೋನ, ಅಂಥವ್ರಿಗೆ ನಾನು ಈ ವೀಡಿಯೋನ ಹೇಳ್ತಿರುವಂಥದ್ದು. ನಾನು ಆದಷ್ಟು ಸೊ ಈ ವಿಡಿಯೋದಲ್ಲಿ ನಾನು ಇಷ್ಟೇ ಹೇಳುವಂಥದ್ದು, ಯಾರ್ಯಾರಿಗೆ ಈ ಈ ರೀತಿ ರಾಯರ ಹೆಸರಲ್ಲಿ ಅಪಪ್ರಚಾರ ಮಾಡ್ತಾರಲ್ಲ ಅವರೆಲ್ರಿಗೂ ಕೂಡ ಈ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗಲಿ ರಾಯರ ಮೇಲಿರುವಂಥ ನಂಬಿಕೆ ಯಾವ ರೀತಿ ರಾಯರ ಮೇಲೆ ನಾವು ನಂಬಿಕೆನ ಇಟ್ಟಿದ್ದೀವಿ ಅನ್ನೋದು. ನಾನು ಹೇಳಿರುವಂಥ ಮಾತಲ್ಲಿ ಏನೇ ತಪ್ಪಿದ್ರೂ ಕೂಡ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು, ನಾನು ಅದಕ್ಕೆ ರಿಪ್ಲೈನ ಮಾಡ್ತೀನಿ. ಸೊ ನೆಕ್ಸ್ಟ್ ಪ್ರಶ್ನೆ ಬಂದುಬಿಟ್ಟು, ರಾಯರ ಯಾವ ಒಂದು ಜನ್ಮಗ್ರಂಥ ಅಥವಾ ರಾಯರ ಯಾವೊಂದು ಜನ್ಮ ಚರಿತ್ರೆಯಲ್ಲಿ ರಾಯರು ಹೂ ಪ್ರಸಾದ ಕೊಡ್ತಾರೆ ಅನ್ನೋದು ಮೆನ್ಷನ್ ಆಗಿದೆ ಅಂತ ಕೇಳಿದ್ದೀರಾ. ಇಲ್ಲಿವರೆಗೂ ನಾನು ರಾಯರ ಯಾವ ಜ ಗ್ರಂಥಗಳನ್ನು ಕೂಡ ಓದಿಲ್ಲ. ಆ್ಯಂಡ್ ನಮ್ಮ ಮನೇಲಿ ಪರಿಮಳ ಗ್ರಂಥ ಕೂಡ ಇಲ್ಲ. ನಾನು ಅದನ್ನು ಕೂಡ ಹೇಳ್ತಿದ್ದೀನಿ ನಿಮಗೆ, ನಾನು ಓಪನ್ ಆಗಿಯೇ ಹೇಳ್ತಿದ್ದೀನಿ, ನಮ್ಮ ಮನೇಲಿ ರಾಯರ ಯಾವ ಜನ್ಮ ಗ್ರಂಥಗಳು ಇಲ್ಲ, ಯಾವ ಒಂದು ರಾಯರ ಬಗ್ಗೆ ಪುಸ್ತಕಗಳೇ ಇಲ್ಲ ನಮ್ಮ ಮನೇಲಿ. ಸೊ ನನ್ನ ನನಗೆ ಗೊತ್ತಿರೋ ಪ್ರಕಾರ ರಾಯರು ಯಾವ ಪುಸ್ತಕದಲ್ಲೂ ಕೂಡ ನಾನು ಹೂ ಪ್ರಸಾದ ಕೊಡ್ತೀನಿ ಅಂತ ಎಲ್ಲೂ ಹೇಳಿರುವಂಥದ್ದು ಇಲ್ಲ. ಅದೇ ರೀತಿ ನಾನು ಇದೇ ಒಂದು ಸಿಚುಯೇಷನ್ನ ನಾನು ಇನ್ನೊಂದಕ್ಕೆ ಹೋಲಿಸ್ತೀನಿ. ಎಷ್ಟೊಂದು ಜನದ ಕನಸಿನಲ್ಲಿ ರಾಯರು ಸ್ವಪ್ನ ದರ್ಶನ ಕೊಟ್ಟರು ಅಂತ ಹೇಳ್ತಾರೆ. ರಾಯರ ಸ್ವಪ್ನ ದರ್ಶನ ನಿಜ ಅನ್ನೋದಾದರೆ ರಾಯರು ಯಾವ ಪುಸ್ತಕದಲ್ಲಿ ನಾನು ಜನರಿಗೆ ಸ್ವಪ್ನ ದರ್ಶನ ಕೊಟ್ಟು ಸೂಚನೆ ಕೊಡ್ತೀನಿ ಅಂತ ಹೇಳಿದ್ದಾರೆ? ಇದಕ್ಕೆ ನನಗೆ ಸ್ವಲ್ಪ ಮಾಹಿತಿ ಬೇಕು. ಯಾಕೆ ಅಂತ ಅಂದರೆ ಎಲ್ಲ ಬಿಡ್ತೀರಾ, ರಾಯರ ಹೂ ಪ್ರಸಾದದ ಬಗ್ಗೆ ಮಾತಾಡ್ತೀರಾ, ರಾಯರು ಹೂ ಪ್ರಸಾದದ ಬಗ್ಗೆ ಅಷ್ಟೇ ಸೂಚನೆ ಕೊಡ್ತಾರೆ ಅಂತ ಅಲ್ಲ. ನೀವು ಒಂದು ವಿಷಯ ಮುಚ್ಚಕ್ಕೆ ನೋಡಿದ್ರೆ ರಾಯರು ಇನ್ನೊಂದು ವಿಷಯ ವಿಷಯದಲ್ಲಿ ಮುಂದುವರಿತಾರೆ. ನಾವು ರಾಯರ ಮುಂದೆ ಒಂದು ಧೂಳಿಗೂ ಕೂಡ ಸಮ ಇಲ್ಲ. ಹಾಗಾಗಿ ನಾನು ಹೇಳ್ತಿರೋವಂಥದ್ದು ಇಷ್ಟೇ, ರಾಯರ ಹೂ ಪ್ರಸಾದನ ನೀವು ರಾಯರ ಹೂ ಪ್ರಸಾದದ ಬಗ್ಗೆ ವಿವಾದ ಮಾಡ್ತೀರಾ ಅಂದರೆ ರಾಯರು ಸ್ವಪ್ನದಲ್ಲಿ ಬರೋದ್ರ ಬಗ್ಗೆ ಯಾಕೆ ವಿವಾದ ಮಾಡ್ತಿಲ್ಲ? ಯಾವ ಪುಸ್ತಕದಲ್ಲಿದೆ ರಾಯರು ಕನಸಿಗೆ ಬಂದು ಸೂಚನೆ ಕೊಡುವಂಥದ್ದು? ಅಥವಾ ರಾಯರು ಕನಸಿನಲ್ಲಿ ಬಂದಿದ ತಕ್ಷಣ ನಾವು ಇಲ್ಲ ಸಲ್ಲದ ಏನು ರಾಯರೇ ನಮ್ಮ ಜೊತೆ ಇದ್ದಾರೇನೋ ಅನ್ನೋದನ್ನ ನಾವು ಯಾಕೆ ಅನ್ಕೋಬೇಕು? ಅಲ್ಲ, ಅಂದ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ರಾಯರ ಹೂ ಪ್ರಸಾದದ ಬಗ್ಗೆ ಇಷ್ಟು ಕೇವಲವಾಗಿ ಮಾತಾಡ್ತೀರಲ್ಲ, ರಾಯರ ಸ್ವಪ್ನ ದರ್ಶನದ ಬಗ್ಗೆ ಯಾಕೆ ಇಷ್ಟೊಂದು ಮಾತಾಡ್ತಿಲ್ಲ, ಇದ್ರ ಬಗ್ಗೆ ವಿಚಾರಣೆ ನಡೆಸ್ತಿಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ಹಾಗೆಯೇ ನಾನು ಹೇಳ್ತಿರೋವಂಥದ್ದು ಇಷ್ಟೇ. ನಾನು ಆ್ಯಕ್ಚುಲಿ ಈ ವಿಡಿಯೋ ಮಾಡಬೇಕು ಅಂತ ನನಗೆ ಇಂಟ್ರೆಸ್ಟ್ ಕೂಡ ಇರಲಿಲ್ಲ. ಸುಮ್ಮನೆ ಯಾರು ಯಾರಿಗೋ ಮಾಡ್ತಿರೋವಂಥದ್ದನ್ನು, ಯಾರೋ ನಡ್ಸ್ಕೊಂಡು ಹೋಗ್ತಿರೋಂಥ ವಿಷಯ ನಾನು ಯಾಕೆ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತ. ಬಟ್ ಎಷ್ಟೊಂದು ಜನ ಮಾಡಿ ಅಂತ ಹೇಳಿದ್ರಿ ಕೂಡ. ಆ್ಯಂಡ್ ನನಗೆ ಪರ್ಸ್ನಲಿ ಅನಿಸಿದ್ದು ಅಂತ ಅಂದರೆ, ಇಷ್ಟೊಂದೆಲ್ಲ ಅಪವಾದಗಳು ರಾಯರ ಮೇಲೆ ಇಲ್ಲ ಸಲ್ಲದ ಊಹಾಪೋಹಗಳನ್ನು ನೋಡ್ಕೊಂಡ್ಬಿಟ್ಟು ನಾನು ಸುಮ್ಮನೆ ಇದ್ದರೆ Rayara Bhakta ಅಂತ ಅನ್ಸ್ಕೊಂಡವನು ನನಗೆ ಒಂದು ಕೆಟ್ಟ ಹೆಸರು ಬಂದಂತೆ. ಯಾಕೆ ಅಂತ ಅಂದರೆ ನಮಗೆ ರಾಯರ ಮೇಲೆ ನಂಬಿಕೆ ಇದೆ ಅಂದರೆ ರಾಯರ ಮೇಲೆ ಬಿದ್ದ ರಾಯರ ಫೋಟೋ ಮೇಲಿರುವಂಥ ಒಂದು ಹೂವಾಗಲಿ ಒಂದು ಏನೇ ಬಿದ್ದರೂ ಕೂಡ ನಾನು ಅದು ನಾವು ಅದನ್ನು ರಾಯರ ಸೂಚನೆ ಅಂತಲೇ ಒಪ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಯಾಕೆ ಅಂತ ಅಂದರೆ ನಮಗೆ ರಾಯರ ಮೇಲೆ ದೃಢವಾಗಿ ನಂಬಿಕೆ ಅಷ್ಟು ಇದೆ ಅನ್ನೋದು ನಮಗದು ತೋರಿಸ್ಕೊಡುತ್ತೆ. ನಾನು ಸುಮ್ಮನೆ ಹೇಳ್ತಾ ಇಲ್ಲ ಇಲ್ಲಿ ಹೇಳಬೇಕು ಅಂತ. ನಾನು ಹೇಳ್ತಿರೋವಂಥದ್ದು ರಾಯರ ಹೂ ಪ್ರಸಾದ ಯಾರೆಲ್ಲ ನಂಬಲ್ಲ ಅಲ್ವಾ, ಬೇಡವೇ ಬೇಡ. ನೀವು ರಾಯರ ಪೂಜೆನ ಸುಮ್ಮನೆ ಮಾಡ್ತೀರಾ ಹಾಗೆ ಮಾಡಿ ಮಾಡಿ ಇದ್ಬಿಡಿ. ಯಾರು ಹೂ ಪ್ರಸಾದ ಕೇಳ್ತಾರಲ್ಲೋ ಅವ್ರನ್ನ ನೋಡಿಕೊಂಡು ಖುಷಿ ಪಡಿ ಹೊರತಾಗಿ ಅವ್ರು ಹೂ ಪ್ರಸಾದ ಕೇಳ್ತಾರೆ ಆ ರೀತಿ ಏನೇನೆಲ್ಲ ಕಮೆಂಟ್ಸ್ ಹಾಕಿದರೆ ದಯವಿಟ್ಟು ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ರಾಯರು ಒಂಥರ ಅನುಭವ ಅಂದರೆ ನಿಮಗೆ ರಾಯರು ಒಂಥರ ನಂಬಿಕೆ ಇದ್ದರೆ ಬೇರೆಯವರಿಗೆ ಇನ್ನೊಂದು ಥರ ನಂಬಿಕೆ ಇರ್ತಾರೆ. ಎಲ್ಲರಿಗೂ ರಾಯರು ಒಂದೇ ಥರ ಇರಲ್ಲ. ಆ್ಯಂಡ್ ಎಲ್ಲರ ಸಿಚುಯೇಷನ್ ಕೂಡ ಸೇಮ್ ಇರೋದಿಲ್ಲ. ರಾಯರು ಒಬ್ಬೊಬ್ಬರಿಗೆ ಒಂದೊಂದು ಥರ ದರ್ಶನ ಕೊಟ್ಟರೆ ಇನ್ನೊಬ್ಬೊಬ್ರಿಗೆ ಇನ್ನೊಬ್ಬರಿಗೆ ಇನ್ನೊಂದು ಥರ ದರ್ಶನ ಕೊಡ್ತಾರೆ. ಅದರಲ್ಲಿ ಇನ್ನೊಂದು ಮಾತಂತ ಇಲ್ಲ.
ಆ್ಯಂಡ್ ರಾಯರ ಹೂ ಪ್ರಸಾದ ಕೊಡುವಂಥದ್ದು ಸಂಪೂರ್ಣವಾಗಿ ನಮ್ಮ ನಂಬಿಕೆ ಆಗಿರುವಂಥದ್ದು. ಇದ್ರ ಬಗ್ಗೆ ಯಾವುದೇ ಥರದ ಸುಮ್ಮನೆ ಇಲ್ಲ ಸಲ್ಲದ ಚರ್ಚೆಗಳು ಮಾಡಿದರೂ ಕೂಡ ಅದರಿಂದ ಏನು ಉಪಯೋಗ ಇಲ್ಲ. ಯಾಕೆ ಅಂತ ಅಂದರೆ ನೋಡಿ, ರಾಯರ ಹೂ ಪ್ರಸಾದ ಆ್ಯಕ್ಚುಲಿ ರಾಯಲ್ ರಾಯರ ಹೂ ಪ್ರಸಾದ ನಿಜವಾಗ್ಲೂ ಕೊಡ್ತಾರೋ ಬಿಡ್ತಾರೋ ಅನ್ನೋದು ಎಲ್ಲೂ ಮೆನ್ಷನ್ ಆಗಿಲ್ಲ. ಹಾಗಾಗಿ ನಾವು ರಾಯರ ಹೂ ಪ್ರಸಾದ ಕೊಡ್ತಾರೋ ಬಿಡ್ತಾರೋ ಅನ್ನೋದನ್ನು ಹೇಳೋದಕ್ಕಾಗೋದಿಲ್ಲ. ಅಂದರೆ ರಾಯರ ಹೂ ಪ್ರಸಾದ ಈಗ ಅವರು ತಮ್ಮ ಯಾವುದೇ ಗ್ರಂಥಗಳಲ್ಲಿ ಮೆನ್ಷನ್ ಮಾಡಿಲ್ಲ ಅಂತ ರಾಯರ ಹೂ ಪ್ರಸಾದ ಕೊಡೋದ್ ಕೊಡಲೇಬಾರ್ದು ಅಂತ ಏನಿಲ್ಲ. ಹಾಗಾಗಿ ನಾವು ಎಲ್ಲ ನಮ್ಮ ನಂಬಿಕೆಯ ಮೇಲೆ, ಅಂದರೆ ರಾಯರ ಹೂ ಪ್ರಸಾ ರಾಯರ ಫೋಟೋಯಿಂದ ಹೂ ಬಿತ್ತಾ ರಾಯರ ಹೂ ಪ್ರಸಾದ ಅಂದ್ಕೊಳ್ಳಿ, ಸುಮ್ಮನಾಗಿ ಅಷ್ಟೇ. ಇನ್ ಕೇಸ್ ಯಾರ ಮನೇಲಾದರೂ ಇಟ್ಟೂ ಕೂಡ ಆಗಿಲ್ವಾ, ರಾಯರು ನಮ್ಮ ಪ್ರಾರ್ಥನೆನ ಕೇಳಿಸ್ಕೊಂಡಿದ್ದಾರೆ ಅನ್ನೋದನ್ನು ಮನಸ್ಸಲ್ಲಿ ಗಟ್ಟಿಯಾಗಿ ಮಾಡಿಕೊಂಡು ಸುಮ್ಮನಿದ್ಬಿಡಿ. ಇಲ್ಲ ಸಲ್ಲದ ರಾಯ ನೀವೇನು ಇದು ಹೇಗಾಗ್ತಿದೆ ಅಂತ ಅಂದರೆ ರಾಯರ ಮೇಲೆ ಇಂಡೈರೆಕ್ಟಾಗಿ ಮಾಡ್ತಿರುವಂಥ ಅಪವಾದ. ಅಂದರೆ ಇಷ್ಟು ದಿವಸ ಇಲ್ದಲೇ ಇರುವಂಥ ಹೂ ಪ್ರಸಾದ ಇವಾಗ ಹೇಗೆ ಕೊಡೋಕ್ಕೆ ಶುರು ಆಯಿತು ಅಂದರೆ. ಹಾಗೆಯೇ ಇವತ್ತಿನ ಒಂದು ತುಂಬಾ ದುಃಖದ ಸಂಗತಿ ಅಂತ ಅಂದರೆ, ಎಲ್ಲರೂ ರಾಯರ ಮಹಿಮೆಯನ್ನು ನೋಡು ನೋಡಿ ಪೂಜೆ ಮಾಡೋದಲ್ದಲೆ ರಾಯರು ಹೂ ಪ್ರಸಾದ ಕೊಡ್ತಾರೆ ಅನ್ನೋ ಒಂದೇ ಮಾಹಿತಿ, ಅಂದರೆ ಅದೊಂದೇ ವಿಷಯಕ್ಕೋಸ್ಕರ ಇವತ್ತು ರಾಯರ ಫೋಟೋ ತೊಗೊಂಬಂದು ಇಟ್ಕೊಂಡೆ, ಮಾರು ಮಾರುಗಟ್ಟಲೆ ಹೂವು ತುಳಸಿ ತೊಗೊಂಬಂದು ಹಾಕಿದೆ, ರಾಯರ ಬಳಿ ಹೂ ಪ್ರಸಾದ ಕೇಳಿದೆ, ಇದನ್ನೇ ಮಾಡ್ತಿದ್ದಾರೆ. ನಾನು ದಯವಿಟ್ಟು ಒಂದೇ ಹೇಳೋದು, ರಾಯರು ಹೂ ಪ್ರಸಾದ ಕೊಡ್ತಾರೆ ಅಂತ ಪೂಜೆ ಮಾಡಬೇಡಿ. ರಾಯರು ಎಂಥವ್ರಂದರೆ ನಿಮ್ಮ ಯಾವುದೇ ಆಗ್ದಲೇ ಇರುವಂಥ ಕೆಲಸನ ಕೂಡ ಅವ್ರು ಮಾಡಿಕೊಡ್ತಾರೆ. ಇದ್ರ ಬಗ್ಗೆ ನನ್ನ ಹತ್ರ ತುಂಬಾ ಒಂದು ನಾನೇ ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿದ್ದೀನಿ. ಅಂದರೆ ಲೈಕ್ ರಾಯರು ನನ್ನ ಬಾಳಲ್ಲಿ ಏನೇನು ಮಾಡಿದ್ದಾರೆ ಅಂತ ನಾನು ಪ್ರತಿಯೊಂದನ್ನು ಕೂಡ ವೀಡಿಯೋ ಮುಖಾಂತರ, ನನ್ನ ಒಂದು ಚಾನಲ್ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಳ್ಳೋದಕ್ಕೆ ಇಷ್ಟಪಟ್ಟಿದ್ದೆ, ಅಂದರೆ ಇಷ್ಟಪಡ್ತೀನಿ ಈಗಲೂ ಕೂಡ. ಬಟ್ ನಾನು ಅದನ್ನೆಲ್ಲ ಶೇರ್ ಮಾಡ್ಕೋಬೇಕಿತ್ತಿನ್ನ. ರಾಯರಿಗೆ ಅಕ್ಷಯ ತೃತೀಯ ದಿವಸದಂದು ನಾನು ರಾಯರಿಗೆ ಗಂಧ ಲೇಪನ ಹೇಗೆ ಮಾಡಿದೆ, ಆಮೇಲೆ ನನ್ನ ಬಾಳಲ್ಲಿ ರಾಯರು ಕಂಟಿನ್ಯೂಸ್ ಆಗಿ ಒಂದು ಮಿರಾಕಲ್ನ ನಡೆಸಿದ್ರು, ಅದನ್ನೆಲ್ಲ ನಾನು ಶೇರ್ ಮಾಡ್ಕೋಬೇಕು ಅಂತ ಇದ್ದೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಈ ಒಂದು ವಿಷಯ ತುಂಬಾ ವೈರಲ್ ಆಗಿದ್ದರಿಂದ ನಾನು ಇದ್ರ ಬಗ್ಗೆ ಮಾತಾಡಿದ್ದೀನಿ ಅಷ್ಟೇ. ನಾನು ಈ ಚಾನಲ್ ಮುಖಾಂತರ ನಾನು ಯಾರ ಆಪೋಸಿಟ್ಗೂ ಇಲ್ಲ, ಯಾರಿಗೆ ಸಪೋರ್ಟ್ ಕೂಡ ಮಾಡ್ತಾಯಿಲ್ಲ. ನಾನು ನಾನು ನನ್ನ ಒಂದು ಒಪಿನಿಯನ್ ಏನು ಅನ್ನೋದು ನಾನು ಅಷ್ಟೇ ಶೇರ್ ಮಾಡ್ಕೊತಿರೋವಂಥದ್ದು. ಇನ್ನೊಂದು ಸತಿ ಹೇಳ್ತಿದ್ದೀನಿ, ರಾಯರ ಮೇಲೆ ನಂಬಿಕೆ ಇತ್ತು ಅಂದರೆ ಮಾತ್ರ ನೀವು ರಾಯರಿಗೆ ಪೂಜೆ ಮಾಡಿ. ಯಾಕೆ ಅಂತ ಅಂದರೆ ರಾಯರು ನಂಬಿಕೆಗೆ ಒಲಿತಾರೆ ಬಿಟ್ಟರೆ ನಾವು ಮಾರುಗಟ್ಟಲೆ ಹೂ ತೊಗೊಂಬಂದು ಹಾಕಿದ್ದೀವಿ ಅಂತ ಯಾವತ್ತಿಗೂ ಕೂಡ ಒಲಿಯುವಂಥವ್ರಲ್ಲ. ನಾನು ಈಗಲೂ ಹೇಳ್ದೆ ನಿಮಗೆ ಏನಂತ ಅಂದರೆ, ರಾಯರಿಗೆ ಎಷ್ಟೊಂದು ಜನ ರಾಘವೇಂದ್ರ ಅಂತ ಹೆಸರು ಬರೆಯೋದಕ್ಕೂ ಕೂಡ ಬರಲ್ಲ, ಅಂಥವ್ರು ಕೂಡ ಇವತ್ತು ತುಂಬ ಚೆನ್ನಾಗಿ ರಾಯರ ಪೂಜೆ ಆಗಿರ್ಬೋದು, ಸೇವನೆ ಆಗಿರ್ಬೋದು ಮಾಡ್ತಿದ್ದಾರೆ. ಅಂಥದ್ದೆಲ್ಲ ಬಿಡ್ತೀರಾ, ರಾಯರು ಹೂ ಕೊಡ್ತಾರೆ ಅಂತ ಪೂಜೆ ಮಾಡ್ತೀರಾ, ರಾಯರು ಮಾತಾಡ್ತಾರೆ ಹೂವಿನ ಮುಖಾಂತರ ಅನ್ನೋದೊಂದು ಒಂದು ಕಾರಣಕ್ಕೋಸ್ಕರ ರಾಯರ ಪೂಜೆ ರಾಯರ ಸೇವೆ ಮಾಡ್ತೀರಾ.
ದಯವಿಟ್ಟು ಅದೆಲ್ಲ ತುಂಬಾ ದೊಡ್ಡ ತಪ್ಪು. ಇದನ್ನೆಲ್ಲ ನಾನು ಮಾಡಬೇಡಿ ಅಂತಲೇ ಹೇಳುವಂಥದ್ದು. ಯಾಕೆಂತ ಅಂದರೆ ನನಗೂ ಕೂಡ ಮುಂಚೆ ರಾಯರ ಹೂ ಪ್ರಸಾದ ಕೇಳಬೇಕು, ರಾಯರ ಹತ್ರ ನಾನು ಹಿಂಗೆ ಮಾರುಗಟ್ಟಲೆ ಹೂ ತಂದು ಹಾಕಬೇಕು ಅನ್ನೋದು ತುಂಬಾ ತುಂಬಾ ಆಸೆ ಇತ್ತು. ನಾನು ಹಿಂಗೆ ರಾಯರ ಬಳಿ ಹೂ ಪ್ರಸಾದ ಕೇಳಬೇಕು. ಅಫ್ಕೋರ್ಸ್ ನಾನು ಕೂಡ ಚಾನಲಲ್ಲಿ ರಾಯರ ಬೇರೆಯವರಿಗೋಸ್ಕರ ರಾಯರ ಹೂ ಪ್ರಸಾದ ಕೇಳಿದ್ದೀನಿ. ಆದರೆ ನನಗಂತೂ ಇರೋ ನಂಬಿಕೆ ಇಷ್ಟೇ, ರಾಯರು ಹೂ ಪ್ರಸಾದ ಕೊಡ್ತಾರೋ ಬಿಡ್ತಾರೋ ಅದು ಕಂಪ್ಲೀಟ್ಲಿ ಸೆಕೆಂಡ್ರಿ. ಬಟ್ ನಾನೇನು ರಾಯರಿಗೆ ಪೂಜೆ ಮಾಡಿದ್ದೀನಲ್ಲೋ ಅದು ನನಗೆ ಖಂಡಿತ ಒಂದಲ್ಲ ಒಂದು ದಿವಸ ಕಾಯುತ್ತೆ. ಆ್ಯಂಡ್ ಈಗಲೂ ಕೂಡ ಕಾಯ್ತಾ ಇದೆ. ನಾನು ರಾಯರ ಮುಂದೆ ಹಚ್ಚೋ ಎರಡು ತುಪ್ಪದ ದೀಪಗಳು ನನಗೆ ಯಾವಾಗಲೂ ರಕ್ಷಣೆ ಆಗಿರುತ್ತೆ ಅನ್ನೋದು ಮಾತ್ರ ನನ್ನ ತಲೆಯಲ್ಲಿ, ನನ್ನ ಮನಸ್ಸಲ್ಲಿ ನನಗೆ ಯಾವಾಗಲೂ ಅಷ್ಟೇ ರಾಯರು ನನ್ನ ಜೊತೆ ಇದ್ದಾರೆ, ನನ್ನ ಕಾಪಾಡ್ಕೊಂಡು ಹೋಗ್ತಿದ್ದಾರೆ. ಜೀವನದಲ್ಲಿ ಒಂದು ಒಳ್ಳೇದಾದರೂ ಕೆಟ್ಟದಾದರೂ ರಾಯರು ಕೊಡುವಂಥದ್ದು, ಇನ್ನು ಮಿಕ್ಕಿದ್ದೆಲ್ಲ ರಾಯರ ಪಾದಕ್ಕೇ ಇರಲಿ. ನನ್ನ ಜೀವನದ ಪ್ರತಿಯೊಂದು ಹಂತನೂ ಕೂಡ ರಾಯರ ಪಾದಕ್ಕೇ ಸಲ್ಬಿಡಲಿ ಅನ್ನೋದನ್ನು ನಾನು ಆಸೆಯಾಗಿಟ್ಕೊಂಡು ನಾನು ರಾಯರ ಸೇವೆ ಮಾಡ್ತಿರುವಂಥದ್ದು ಹೊರತಾಗಿ ನನಗೆ ಯಾವತ್ತೂ ಆ ರಾಯರ ದೊಡ್ಡ ಫೋಟೋ ಗೆ ಇಷ್ಟೊಂದೆಲ್ಲ ಹೂವು ಹಾಕಬೇಕು ಅನ್ನೋದು ಆಸೆ ಇದೆ ನನಗದು. ರಾಯರು ಯಾವಾಗ ಮಾಡಿಸ್ಕೊತಾರೋ ನೋಡೋಣ. ಬಟ್ ಇವಾಗ ನಾನು ಹೇಳ್ತಿದ್ದೀನಲ್ಲ, ರಾಯರಿಗೆ ನೀವು ಯಾವಾಗಲೂ ಯಾವಾಗ ನೀವು ಆಡಂಬರ ಮಾಡೋದಕ್ಕೆ ಶುರು ಮಾಡ್ತೀರಲ್ಲೋ ಆವಾಗ ನಿಮ್ಮಲ್ಲಿರುವಂಥ ಭಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಇದಂತೂ ತುಂಬಾ ನಾನು ಕಂಡಿರುವಂಥದ್ದು. ಅಂದರೆ ಯೂಶ್ವಲಿ ಯಾರಲ್ಲೂ ಆಗಲ್ಲ, ಬಟ್ ನಾನು ನೋಡಿರುವಂಥ ಎಲ್ಲ ಜನಗಳಲ್ಲೂ ಕೂಡ ಅಷ್ಟೇ. ಯಾವಾಗ ನೀವು ಯಾವ ರಾಯರಿಗೆ ಅಂತಲ್ಲ ಬೇರೆ ಯಾವ ದೇವ್ರಿಗೆ ಆಡಂಬರ ಮಾಡ್ತೀರಲ್ಲೋ ಆವಾಗ ನಿಮ್ಮಲ್ಲಿ ಭಕ್ತಿ ನಿಧಾನಕ್ಕೆ ಕಡಿಮೆ ಆಗ್ತಾ ಹೋಗುತ್ತೆ. ಏನು ಸುಮ್ಮನೆ ಫಾರ್ಮಾಲಿಟೀಸಿಗೋಸ್ಕರ ಮಾಡಬೇಕಲ್ಲ ಅನ್ನೋದೊಂದು ಬಂದ್ಬಿಡುತ್ತೆ ಅಷ್ಟೇ ತಲೆಯಲ್ಲಿ. ಬಿಟ್ಟರೆ ನಿಜವಾಗ್ಲೂ ಇದ್ದಿದ್ದ ಭಕ್ತಿ ಯಾವುದೇ ಕಾರಣಕ್ಕೂ ನಿಮ್ಮ ತಲೆಯಲ್ಲಿ ಉಳ್ಕೊಳ್ಳೋದಿಲ್ಲ. ಹಾಗಾಗಿ ನಮಗಿರೋಷ್ಟರಲ್ಲೇ ಮಾಡೋದ್ರಿಂದ ಅದರಲ್ಲಿ ತಪ್ಪೇನಿಲ್ಲ. ನಮಗೆ ಎಷ್ಟು ಸಿಗುತ್ತೋ ಎಷ್ಟು ಹೂವು ಸಿಗುತ್ತೋ ಅಷ್ಟರಲ್ಲಿ ಮಾಡುವಂಥದ್ದು. ಮನೆಯಲ್ಲಿ ಎಷ್ಟು ದೊಡ್ಡ ರಾಯರ ಫೋಟೋ ಇದೆಯೋ ಅಷ್ಟಕ್ಕೇ ಪೂಜೆ ಮಾಡುವಂಥದ್ದು, ಅಷ್ಟನ್ನೇ ಮಾಡಿ ರಾಯರು ಖಂಡಿತ ಒಲಿತಾರೆ. ಅದು ಬಿಡ್ತೀರಾ, ರಾಯರು ಹೂ ಪ್ರಸಾದ ಕೊಡ್ತಾರೆ ಅಂತ ಪೂಜೆ ಮಾಡ್ತೀರಾ. ಅಫ್ಕೋರ್ಸ್ ರಾಯರು ಹೂ ಪ್ರಸಾದ ಕೊಡ್ತಾರೆ ಅಂತ ನಾನು ವೀಡಿಯೋ ಮೊದಲಿನಲ್ಲೂ ಕೂಡ ಹೇಳ್ಕೊತಾ ಬಂದಿದ್ದೀನಿ. ಬಟ್ ಅದೇ ಒಂದು ನಿಯಮ ಆಗಬಾರ್ದು, ಅಂದರೆ ರಾಯರು ಹೂವು ಕೊಡ್ತಾರೆ ಅಂತ ಅಷ್ಟೇ ಪೂಜೆ ಮಾಡುವಂಥದ್ದು ಆಗಬಾರ್ದು. ಅದೇ ಈ ವಿಡಿಯೋ ಈ ವಿಡಿಯೋನ ಒಂದು ಮುಖ್ಯ ಮಾಹಿತಿ ಆಗಿರುತ್ತೆ. ಸೊ ಇದು ಬಂದ್ಬಿಟ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಈ ವಿಡಿಯೋದ ಈ ವಿಡಿಯೋದಲ್ಲಿ ನನ್ನ ಅನಿಸಿಕೆ ಮಾತ್ರ ನಾನು ಹೇಳಿರುವಂಥದ್ದು. ನಿಮಗೂ ಬೇರೆ ಏನಾದರೂ ಅನಿಸಿಕೆ ಇದ್ದಲ್ಲಿ ಅಥವಾ ನಿಮ್ಮ ಅನಿಸಿಕೆ ಬೇರೆ ಏನಾದರೂ ಆಗಿದ್ದಲ್ಲಿ ಖಂಡಿತ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿರಿ, ನಾನು ಅದಕ್ಕೆ ಖಂಡಿತ ರಿಪ್ಲೈ ಮಾಡ್ತೀನಿ. ಕೊನೆಯದಾಗಿ ಹೇಳ್ತಿರೋವಂಥದ್ದು ಇಷ್ಟೇ, ಈ ವಿಡಿಯೋ ಯಾರಿಗೂ ಕೂಡ ಸಪೋರ್ಟಿವ್ ಆಗೂ ಇಲ್ಲ ಅಥವಾ ಯಾರ ವಿರುದ್ಧವಾಗೂ ನಾನು ಮಾಡಿರೋವಂಥದ್ದಲ್ಲ. ಕೇವಲ ನನ್ನ ಅನಿಸಿಕೆ ಮಾತ್ರ ನಾನು ರಾಯರ ಪೂಜೆಯಲ್ಲಿ ತಿಳಿ ತಿಳಿಸಿರುವಂಥದ್ದು. ಹಾಗೆ ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ಎಂದಿನಂತೆ ರಾಯರು ನನ್ನ ಜೀವನದಲ್ಲಿ ನಡೆಸಿದಂಥ ಪ್ರತಿಯೊಂದು ಪವಾಡನೂ ನಾನು ಪ್ರತಿಯೊಬ್ಬರ ಹತ್ರನೂ ಶೇರ್ ಮಾಡ್ಕೋಬೇಕು ಅಂತ ನಾನು ಇದ್ದೀನಿ ಆ್ಯಂಡ್ ಮಾಡ್ಕೊತೀನಿ ಕೂಡ. ಸೊ ಇವತ್ತಿನ ಈ ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.